ಫೆಬ್ರವರಿ 11ರಂದು ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಇಟ್ಟಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೆದ್ದಲಹಳ್ಳಿಪುರ ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ವತಿಯಿಂದ ಆಸ್ತಿಗಳ ಡ್ರೋನ್ ಸರ್ವೆ ಮೂಲಕ ಆಸ್ತಿಗಳ ಗಡಿ ಗುರುತಿಸುವ ಕಾರ್ಯಕ್ಕೆ ಅಧಿಕಾರಿಗಳು ಡ್ರೋನ್ ತೆಗೆದುಕೊಂಡು ಸ್ಥಳಕ್ಕೆ ಹೋದ ಸಂದರ್ಭದಲ್ಲಿ ಅಲ್ಲಿನ ರೈತರು ತಮ್ಮ ತಪ್ಪು ಮಾಹಿತಿಯಿಂದ ಟೌನ್ಶಿಪ್ಗೆ ಭೂಮಿ ಸರ್ವೆ ಮಾಡಲು ಬಂದಿದ್ದಾರೆ ಎಂದು ತಪ್ಪು ತಿಳಿದುಕೊಂಡು ಸ್ಥಳದಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿದರು. ಈ ವೇಳೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಸ್ಥಳಕ್ಕೆ ಕಳುಹಿಸಿ ರೈತರು ಆತಂಕ ಪಡುವ ಅಗತ್ಯತೆ ಇಲ್ಲ, ಇದು ತಾಲೂಕಿನಾದ್ಯಂತ ಆಗುವ ಕೆಲಸ ಎಂದು ಸ್ಪಷ್ಟನೆ ನೀಡಿದ ಮೇಲೆ ರೈತರು ಸುಮ್ಮನಾಗಿದ್ದರು. ಆದ್ದರಿಂದ ಟೌನ್ಶಿಪ್ಗೂ ಡ್ರೋನ್ ಸರ್ವೆಗೂ ಸಂಬಂಧವಿಲ್ಲ ಎಂದು ಶಾಸಕ ಶರತ್ ಬಚ್ಚೇಗೌಡ ಸ್ಪಷ್ಟನೆಯನ್ನ ನೀಡಿದರು.
ನಂದಗುಡಿ ಹೋಬಳಿಯ ವ್ಯಾಪ್ತಿಯಲ್ಲಿ ಕೇಂದ್ರ ಸರ್ಕಾರದ ವತಿಯಿಂದ ಇವತ್ತು ಯಾರ್ಯಾರ ಸ್ವತ್ತುಗಳು, ಆಸ್ತಿಗಳು ಎಲ್ಲಿದೆ ಅಂತೇಳಿ ಡ್ರೋನ್ ಸರ್ವೆ ಮುಖಾಂತರವಾಗಿ ಡ್ರೋನ್ ಸರ್ವೆ ಮಾಡಿ ಆ ಆಸ್ತಿಗಳ ಒಂದು ಬೌಂಡ್ರಿನ ನಿಗದಿಪಡಿಸ್ಕೋಬೇಕು ಅಂತೇಳಿ ಏರಿಯಲ್ ಸರ್ವೆಗೆ ಡ್ರೋನ್ನ ತಗೊಂಡು VARI ಅವರು ಅಲ್ಲಿ ಹೋಗಿದ್ದಂಥ ಸಂದರ್ಭದಲ್ಲಿ ಗ್ರಾಮಸ್ಥರು ಅದು ಬೇರೆ ಉದ್ದೇಶಕ್ಕಾಗಿ ಬಂದಿದ್ದಾರೆ, ಕೆಲವರು ಖಾಸಗಿ ಉದ್ದೇಶಕ್ಕಾಗಿ ಅಲ್ಲಿ ಬಂದು ಸರ್ವೆ ಮಾಡ್ತಾ ಇದ್ದಾರೆ, ಕೆಲವರು ಒಂದು ಸ್ಯಾಟಲೈಟ್ ಟೌನ್ ಅಲ್ಲಿ ಮಾಡಬೇಕು ಅನ್ನೋಂಥ ಒಂದು ಉದ್ದೇಶದಿಂದ ಸರ್ವೆ ಮಾಡ್ತಾರಂತ ಅಲ್ಲಿ ತಪ್ಪು ಮಾಹಿತಿಗಳು ಇಟ್ಕೊಂಡು ಹೋಗಿ ಅಲ್ಲಿ ಗಲಾಟೆ ಮಾಡಿ ಗೊಂದಲ ಆಗಿದೆ. ತುರ್ತಾಗಿ ಮಾಹಿತಿ ಸಿಗ್ತಾ ಇದ್ದಂಗೆ ನಾವಲ್ಲಿ ತಹಶೀಲ್ದಾರ್ ಅವ್ರಿಗೆ ಮತ್ತೆ ADLR ಅವ್ರಿಗೆ ಮಾತಾಡಿ, ಪೊಲೀಸ್ ಅವ್ರಿಗೂ ಕೂಡ ಮಾತಾಡಿ, ಅಲ್ಲಿ ಗ್ರಾಮಸ್ಥರಿಗೆಲ್ಲರಿಗೂ ಕೂಡ ಆತಂಕ ಬೀಳಂತ ಯಾವ ಅಗತ್ಯ ಕೂಡ ಇಲ್ಲ. ಎಲ್ಲ ಕಡೆ ಏನು ನಡೀತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ ಅಲ್ಲಿ ಪ್ರಾರಂಭ ಆಗಿರೋಂಥದ್ದು ಇಟ್ಟಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ಪ್ರಾರಂಭ ಆಯಿತು. ಅದರಿಂದ ಗ್ರಾಮಸ್ಥರಿಗೆ ಯಾವುದೇ ಒಂದು ಆತಂಕದ ಕಾರಣ ಇಲ್ಲ ಅಂತೇಳಿ ಅವರಿಗೆಲ್ಲ ಸಮಾಧಾನ ಹೇಳಿ, ಇದು ತಾಲೂಕಾದ್ಯಂತ ಆಗುತ್ತೆ. ಪ್ರಾರಂಭ ಇಟ್ಟಸಂದ್ರ ಗ್ರಾಮ ಪಂಚಾಯತಿಯಿಂದ ಆಗಿದೆ. ಇಲ್ಲಿ ಎಲ್ಲರ ಸ್ವತ್ತುಗಳನ್ನು ಕೂಡ ಕೇಂದ್ರ ಸರ್ಕಾರದ ಕಡೆಯಿಂದ ದೃಢೀಪಡಿಸೋ ಒಂದು ಕಾರ್ಯಕ್ರಮ.